Hi hello, welcome back to Bhumikakumar YouTube channel. ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಈಗ ನಾನು ಗೌರಿ ಗುಡಿಗೆ ಪೂಜೆಗೆ ಹೋಗ್ತಾ ಇದ್ದೀನಿ. ನಾನೀಗ ಅಮ್ಮನ ಮನೆಗೆ ಹೋಗಿ ಬ್ಲಾಗ್ನ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಈಗ ನಾನು ನಮ್ಮಮ್ಮ ದೇವ್ರ ಗುಡಿಗೆ ಹೋಗ್ತಾ ಇದ್ದೀವಿ. ಈಗ ನಾವು ಗೌರಿ ಗುಡಿಗೆ ಬಂದಿದ್ದೀವಿ. ಈಗ ಗೌರಿಗೆ ನಮ್ಮಮ್ಮ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು, ಕಳಸಕ್ಕೂ ಅರಿಶಿನ ಕುಂಕುಮ ಇಟ್ಟು, ಗೆಜ್ಜೆ ವಸ್ತ್ರ ಹಾಕಿ, ಹಾಗೆ ಗೌರಿಗೆ ಹೂ ಇಡ್ತವ್ರೆ. ಈಗ ಹಣ್ಣು ಕಾಯೆಲ್ಲ ಒಡೆದು ಮತ್ತು ಮಡ್ಲಕ್ಕಿನ ದೇವ್ರ ಮುಂದೆ ಇಡ್ತಿದ್ದಾರೆ ನಮ್ಮಮ್ಮ. ಈಗ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ ದೇವ್ರಿಗೆ. ಮಂಗಳಾರತಿ ಮಾಡ್ತಿದ್ದಾರೆ ಈಗ ದೇವ್ರಿಗೆ. ಅದಕ್ಕೆ ಗೌರಿ ಪೂಜೆ ಎಲ್ಲ ಆದಮೇಲೆ ಈಗ ನಮ್ಮಮ್ಮ ಕಂಕಣ ಕಟ್ಟಿಸ್ಕೊತಿದ್ದಾರೆ. ಈ ಗೌರಿ ಹಬ್ಬಕ್ಕೆ ಇದೊಂದು ವಿಶೇಷ, ಹೆಣ್ಮಕ್ಳಿಗೆ ಕಂಕಣ ಕಟ್ಟಿಸ್ಕೊಳ್ಳೋದು. ಈಗ ನಾನು ಕಂಕಣ ಕಟ್ಟಿಸ್ಕೊತಾ ಇದ್ದೀನಿ. ಗೌರಿ ಹಬ್ಬಕ್ಕೆ ಹೆಣ್ಮಕ್ಳು ಕಂಕಣ ಕಟ್ಟಿಸ್ಕೊತಾರೆ, ಗಣೇಶ ಹಬ್ಬಕ್ಕೆ ಗಂಡು ಮಕ್ಕಳು ಕಂಕಣ ಕಟ್ಟಿಸ್ಕೊತಾರೆ. ಈಗ ಕಂಕಣ ಕಟ್ಟಾಯಿತು. ಈಗ ನಮ್ಮಮ್ಮ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡೋಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ಅರಿಶಿನ ಕುಂಕುಮ ಕೊಡೋ ಹೊತ್ತಲ್ಲಿ ಈ 5 ಹಣ್ಣು ಇಟ್ಟು ಕೊಡಬೇಕಂತೆ. ಈ ಗೌರಿ ಹಬ್ಬಕ್ಕೆ ಇದೊಂದು ಮಹತ್ವ ಅಂತೆ. ಈಗ ನಮ್ಮಮ್ಮ ಎಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಿದ್ದಾರೆ. ನಮ್ಮಮ್ಮ 5 ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟರು. ಈಗ ನಾನು 5 ಜನಕ್ಕೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಕೊಟ್ಟ ಮೇಲೆ ಅವ್ರನ್ನ ಸಣ್ಣ ಮಾಡ್ಕೋಬೇಕು. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಈಗ ನಾನು ನಮ್ಮಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you all.